ವೀಕ್ಷಕರೇ ಬಿ ನ್ಯೂಸ್ ನೇಷನ್ ಕನ್ನಡಕ್ಕೆ ಸ್ವಾಗತ ನಾನು ಶುಭ ಹತ್ತಳ್ಳಿ ವರದಕ್ಷಿಣೆ ಕಿರುಕುಳಕ್ಕೆ ಓರ್ವ ಮಹಿಳೆ ಬಲಿ ವರದಕ್ಷಿಣೆ ಕಿರುಕುಳಕ್ಕೆ ಓರ್ವ ಮಹಿಳೆ ಬಲಿಯಾದ ಘಟನೆ ಶ್ರೀನಿವಾಸಪುರ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ನಡೆದಿದೆ ಪ್ರೀತಿಸಿ ಮದುವೆಯಾದ ಆರೋಪಿ ಇಪ್ಪತ್ನಾಲ್ಕು ವರ್ಷದ ಸುರೇಶ್ ಬಂದಾರ್ಲಹಳ್ಳಿ ಗ್ರಾಮದ ಹದಿನೆಂಟು ವರ್ಷದ ಕಲ್ಯಾಣಿಯನ್ನ ಮನೆಯವರಿಗೆ ತಿಳಿಸದೆ ಮದುವೆಯಾಗಿ ಒಂದು ವರ್ಷ ಕಳೆದಿದ್ದು ನಂತರ ಫೋಟೋ ಸ್ಟುಡಿಯೋ ಮಾಡಬೇಕೆಂದು ಸುಮಾರು ಆರು ತಿಂಗಳಿಂದ ಬಂಗಾರದ ಒಡವೆ ಹಾಗೂ ಹಣವನ್ನ ವರದಕ್ಷಿಣೆಗಾಗಿ ತೆಗೆದುಕೊಂಡು ಬರುವಂತೆ ಆರೋಪಿಯ ತಂದೆ ನಾರಾಯಣಪ್ಪ ಉರುಫ್ ಪೆದ್ದಪ್ಪಯ್ಯ ತಾಯಿ ಈಶ್ವರಮ್ಮ ಹಾಗೂ ತಂಗಿ ಪಾರ್ವತಮ್ಮ ಸೇರಿ ಮಾನಸಿಕ ಹಾಗೂ ದೈಹಿಕವಾಗಿ ಹಿಂಸೆ ಕೊಡುತ್ತಾ ಮೂರು ದಿನಗಳಿಂದ ಅನ್ನ ಆಹಾರ ನೀಡದೆ ಚಿತ್ರ ಹಿಂಸೆ ಕೊಡುತ್ತಿದ್ದರು ಎಂದಿನಂತೆ ನಿನ್ನೆ ರಾತ್ರಿ ಕಿರುಕುಳ ನೀಡುತ್ತಿದ್ದ ವೇಳೆ ಕಲ್ಯಾಣಿ ಸಾವನ್ನೊಪ್ಪಿದರು ಶ್ರೀನಿವಾಸಪುರ ಸರ್ಕಾರಿ ಆಸ್ಪತ್ರೆಗೆ ಕರೆತಂದು ದಾಖಲೆ ಮಾಡದೆ ಆರೋಪಿ ಸುರೇಶ್ ಪರಾರಿಯಾಗಿದ್ದಾನೆ ಎಂದು ಕಲ್ಯಾಣಿಯ ಅಣ್ಣನಾದ ಮಣಿಕಂಠ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ ಪೊಲೀಸರು ಈಶ್ವರಮ್ಮ ಹಾಗೂ ಪಾರ್ವತಮ್ಮ ಅವರನ್ನ ವಿಚಾರಣೆ ನಡೆಸುತ್ತಿದ್ದು ಆರೋಪಿ ಸುರೇಶ್ ಮತ್ತು ನಾರಾಯಣಪ್ಪ ಪರಾರಿಯಾಗಿದ್ದಾರೆ ಇದು ಕೋಲಾರದಿಂದ ಇಮ್ರಾನ್ ಖಾನ್ ರವರ ವರದಿ ಬೇ ಅ ಬೇಮ ತಿಂಡಿ హాస్పిటల్కి వేసుకుపోయిండరా ఆడసి వచ్చిపోయింది వేసుకొని పోండి అంటే మళ్ళీ ఈతకి వేసుకొచ్చానికి ఈత మీరు చేసుకోవాలా మన ఆ డాక్టర్ వచ్చి మళ్ళీ ఈత నేను చెప్పింది వాడు పెట్టేసే పిచ్చి ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿ ನ್ಯೂಸ್ ನೇಷನ್ ಕನ್ನಡ ಬಿ ನ್ಯೂಸ್ ನೇಷನ್ ಕನ್ನಡ ಲೇಟೆಸ್ಟ್ ನ್ಯೂಸ್ಗಳನ್ನು ನಿಮ್ಮ ಮೊಬೈಲ್ನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ ಬಿ ನ್ಯೂಸ್ ನೇಷನ್ ಕನ್ನಡ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ ಗಳನ್ನು ನೋಡಬಹುದು